ತಂದೆ ತಾಯಿಗಳು ಮಕ್ಕಳಿಗೆ ಬೆಳೆಯುವಾಗ ಅವರ ಎದುರಲ್ಲಿ ಆ ಒಂದು ಕಲಿಕೆಗೆ ಒಂದು ಒಳ್ಳೆಯ ಒಂದು ಮಾತಿದೆ, ಏನಂದರೆ children are good imitators, give something good to imitate ಅಂತ.
ಹ್ಮ್. ಹ್ಮ್. ಹ್ಮ್.
ಅವ್ರು ತುಂಬ ಒಳ್ಳೆ ಅನುಕರಣೆ ಮಾಡ್ತಾರೆ.
ಹ್ಮ್.
ಸೊ ಅವರು ಅನುಕರಣೆ ಮಾಡಲಿಕ್ಕೆ ಬೇಕಾಗುವಂತಹ ನೀವು ನಿಮ್ಮ ಮಕ್ಕಳಲ್ಲಿ ಯಾವೆಲ್ಲ ಒಳ್ಳೆಯ ಗುಣಗಳು ಬರಬೇಕು ಅಂತ ನೀವು ಬಯಸ್ತೀರೋ ಅದನ್ನು ನೀವು ಫಾಲೋ ಮಾಡಿ, ಅದನ್ನು ಅವರು ನಿಮ್ಮನ್ನು ನೋಡ್ತಾ ಇರ್ತಾರೆ, ನೋಡಿ ಅವರು ಅದನ್ನು ಫಾಲೋ ಮಾಡ್ತಾರೆ ಅಂತ.
ಹ್ಮ್. ಹ್ಮ್.
ಸೊ ಇಲ್ಲಿ ಅವ್ರಿಗೆ ತೋರಿಸ್ಲಿಕ್ಕೆ ಇವತ್ತಿನ ದಿನದ ಮಕ್ಕಳ ಸವಾಲೇನಂತಂದರೆ ಉತ್ತಮ ಮಾದರಿಗಳು ಇಲ್ಲದೆ ಬೆಳೆಯುವಂತಹ ಪರಿಸ್ಥಿತಿ ಅವ್ರಿಗಾಗಿದೆ.
ಹ್ಮ್.
ಹೊರಗಿನ ಮಾಧ್ಯಮಗಳು, ಹೊರಗಿನ ಸಮಾಜ, ಹೊರಗಿನ ಸ್ಥಿತಿ ಹೇಗಿದೆ ಅಂತಂದರೆ ತುಂಬ ಆಕರ್ಷಣೀಯವಾಗಿದೆ.
ಹ್ಮ್.
ಇವತ್ತು ಮಕ್ಕಳಿಗೆ ಅವರ ಮನಸ್ಸು ಹೆಚ್ಚು ವಿಕ್ಷಿಪ್ತಗೊಳ್ಳುವಂಥದ್ದು, ತೊಂದರೆಗಳಿಗೆ ಒಳಗಾಗುವಂಥದ್ದು ಜಾಸ್ತಿ ಅವಕಾಶಗಳಿದೆ.
ಒಳಗಾಗುವಂಥದ್ದು. ಹ್ಮ್.
ಅಂತಹ ಅತ್ಯಂತ ಹಾಳಾಗಲಿಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣದಲ್ಲಿ ಮಕ್ಕಳು ಓವರ್ ಎಕ್ಸ್ಪೋಸರ್ ಆಗಿರ್ತಾರೆ.
ಹ್ಮ್.
ಇವತ್ತು ಒಂದು ಕ್ರೈಮ್ಗಿರ್ಬೋದು, ಅಥವಾ ಒಂದು ಅತ್ಯಾಚಾರಗಳಿಗಿರ್ಬೋದು, ಅಥವಾ ಒಂದು ಕೆಟ್ಟ ಸ್ಥಿತಿಗಳಿಗೆ, ದುಶ್ಚಟಗಳಿಗೆ, ಇವಕ್ಕೆಲ್ಲ ಅವರಿಗೆ ನೋಡಲಿಕ್ಕೆ ತುಂಬ ಬೇಗ ಸಿಗ್ತದೆ.
ಹ್ಮ್. ಹ್ಮ್.
ಅಂತಹ ವಾತಾವರಣದಲ್ಲಿ ನಮ್ಮ ಮಕ್ಕಳು ಯಾವುದೇ ರೀತಿಯ ದುಶ್ಚಟಗಳಿಗೆ ಒಳಗಾಗದಂತೆ, ಅವರ ವ್ಯಕ್ತಿತ್ವ ನಿರ್ಮಾಣಕ್ಕೆ ಅಡ್ಡಿಯಾಗದಂತೆ ಉಳಿದುಕೊಳ್ಬೇಕು ಅಂತಂದರೆ ಅವರ ಕಣ್ಣೆದುರಿಗೆ ಉತ್ತಮ ಮಾದರಿಗಳು ಬೇಕು.
ಹ್ಮ್. ಹ್ಮ್. ಹ್ಮ್.
ಸೊ ಈ ಮಾದರಿಗಳು ಫಸ್ಟ್ ಅಪ್ಪ ಅಮ್ಮನೇ ಆಗಿರಬೇಕು.
ಹೌದು.
ಹಾಗಾಗಿ ಮಾದರಿಗಳು ಇಲ್ಲದೆ ಮಕ್ಕಳು ಬೆಳಿಬೇಕು ಅಂತಂದರೆ ಕಷ್ಟ.
ಹ್ಮ್.
ಅವರಿಗೆ ಉತ್ತಮ ಮಾದರಿ ಅಪ್ಪ ಅಮ್ಮ ಆಗಿರಬೇಕು.